ಅವಳು ಕಾಲೇಜಿಗೆ ಅಂತ ಹೋಗಿದ್ದು, ಕಾಲೇಜ್ ಡೇಗೆ ಹೋದವಳು 22 ತಾರೀಕಿಗೆ ಹೋದವಳು ಮನೆಗೆ ವಾಪಸ್ ಬರಲಿಲ್ಲ ಅವಳು. ಅಂದರೆ Dharmasthala ತನಕ ಬಂದಿದ್ದಾಳೆ. Dharmasthala ದಲ್ಲಿ ಬಂದು ಬಸ್ ಇಳಿದದನ್ನು ನಮ್ಮ ಮಾವ ಕೂಡ ನೋಡಿದ್ದಾರೆ. ಮತ್ತು ಬಸ್ ಕಂಡಕ್ಟರ್ ಕೂಡ ಹೇಳಿದ್ದಾರೆ, ಪಾಸ್ ಎಂಟ್ರಿ ಇದೆ, ಅವಳು ಬಂದು ಅವಳು ಇಳಿದದ್ದು ಅಲ್ಲಿ ಎಂಟ್ರಿ ಇತ್ತು. ಹಾಗೆ Dharmasthala ದಲ್ಲಿ ಬಂದು ಇಳಿದಿದ್ದಾಳೆ ಅಂತ ಗೊತ್ತು. ಆಮೇಲೆ ಇಲ್ಲಿ ಏನಾಗಿದ್ದಾಳೆ ಏನಂತ ಹೇಳಿ ಗೊತ್ತಿಲ್ಲ. ಮತ್ತು ನಮಗೆ 56 ದಿನ ಆದಮೇಲೆ ಬಾಡಿ ಸಿಗುದು. ಪೊಲೀಸ್ ಕಂಪ್ಲೇಂಟ್ ಎಲ್ಲ ಆಯಿತು, ಹುಡುಕ್ತಾರೆ ಹೇಳಿದ್ರು. ಆದರೆ ಅವರು ಹುಡುಕಿದ್ದಾರೆ ಏನು ಮಾಡಿದ್ದಾರೆ ಗೊತ್ತಿಲ್ಲ. ನಮಗೆ ಮತ್ತೆ ಬಾಡಿ ಸಿಗುದು ಹೊಳೆಯಲ್ಲಿ. SITಗೆ ಕೊಟ್ಟಿದ್ದು. SIT ಅಂದರೆ ಒಳ್ಳೆ ಆಫೀಸರ್ಸ್ ಇದ್ದಾರೆ, ಚೆನ್ನಾಗಿ ತನಿಖೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹೆಚ್ಚಿನ ಅಂಶ ಎಲ್ಲ ಕೇಸಿನ ಜೊತೆಯಲ್ಲಿ ನಮ್ಮ ಕೇಸ್ ಕೂಡ ಪರಿಗಣಿಸ್ತಾರೆ ಅಂತ ಎಣಿಸ್ತಾ ಇದ್ದೇವೆ. ಸುಮಾರು ವರ್ಷ ಆಯ್ತು. ಅದರಲ್ಲಿ ಕೆಲವರೆಲ್ಲ ಸ್ವಲ್ಪ ಜನ ಎಲ್ಲ ಗೊತ್ತಿರುವವರು ಇದ್ದಾರೆ. ಏನಾದರೂ ಆಗ್ಬೋದು ಅಂತ ಗಮನಕ್ಕೆ ತರ್ತೇವೆ ಅಂತ ತರುವ ಇದರಲ್ಲಿದ್ದೇವೆ. ಮನೆಯವರೆಲ್ಲ ವಿಚಾರಿಸಿ ಮಾಡಿ ಚಂದ್ರಾವತಿ.